ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಕೇಂದ್ರದ ಮಧ್ಯಂತರ ಬಜೆಟ್ ಮಂಡನೆಯಾಗಿದೆ. ಇಲ್ಲಿ ಹಲವಾರು ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ. ಜೊತೆಗೆ ಮಧ್ಯಂತರ ಬಜೆಟ್ ಆಗಿರೋದ್ರಿಂದ ಹೊಸ ಯೋಜನೆಗಳನ್ನ ಕೂಡ ಘೋಷಣೆ ಮಾಡಿಲ್ಲ. ಈ ಬಾರಿಯ ಮಧ್ಯಂತರ ಬಜೆಟ್ನ ಹೈಲೈಟ್ಸ್ ಏನು?
ನಯನ, ಈ ಬಾರಿಯ ಕೇಂದ್ರ ಸರ್ಕಾರದ ಬಜೆಟ್ ನಲ್ಲಿ ಮೊಟ್ಟ ಮೊದಲ ವಿಶೇಷ ಅಂತಂದ್ರೆ ಯಾವುದೇ ವಿತ್ತ ಸಚಿವ 6ನೇ ಬಾರಿ ಬಜೆಟ್ ಅನ್ನು ಮಂಡಿಸಿರೋದು ಭಾರತದ ಆಡಳಿತದಲ್ಲಿ, ಭಾರತದ ಇತಿಹಾಸದಲ್ಲಿ ಇದೇ ಮೊದಲು. ಯಾವ ವಿತ್ತ ಸಚಿವರು, ಯಾವ ಫೈನಾನ್ಸ್ ಮಿನಿಸ್ಟರ್ ಸಹ 6 ಬಾರಿ ಬಜೆಟ್ ಮಂಡಿಸಿಲ್ಲ. ಮತ್ತು ಒಬ್ಬ ಮಹಿಳಾ ಫೈನಾನ್ಸ್ ಮಿನಿಸ್ಟರ್ ಬಜೆಟ್ ಮಂಡನೆ ಆಗಿಲ್ಲ ಮತ್ತು ಇಷ್ಟು ಸುದೀರ್ಘವಾಗಿರುವಂತ ದಾಖಲೆ ಇಲ್ಲ. ಹಾಗಾಗಿ ನಿರ್ಮಲಾ ಸೀತಾರಾಮನ್ ಈ ಮೂಲಕ ಒಂದು ದಾಖಲೆಯನ್ನ ಮಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದ 10ನೇ ವರ್ಷ, ಎರಡನೇ ಅವಧಿಯ ಕೊನೆ ವರ್ಷ ಇದು. ಈ 10 ವರ್ಷದ ಅವಧಿಯಲ್ಲಿ 6 ಬಾರಿ ಬಜೆಟ್ ಮಂಡಿಸುವ ಮೂಲಕ ಒಂದು ಹೊಸ ದಾಖಲೆಯನ್ನ, ಹೊಸ ಸಾಧನೆಯನ್ನ ಮಾಡಿದ್ದಾರೆ. ಇಷ್ಟು ಸುದೀರ್ಘವಾಗಿ ವಿತ್ತ ಸಚಿವರಾಗಿ ಕೆಲಸ ಮಾಡಿರೋದು ಭಾರತ ಸರ್ಕಾರದ, ಭಾರತದ ಆಡಳಿತಾತ್ಮಕ ಇತಿಹಾಸದಲ್ಲಿ ಒಂದು ದಾಖಲೆಯಾಗಿ ಉಳಿಯುತ್ತೆ. ಮುಂದಿನವರು ಯಾರಾದ್ರೂ ಅದನ್ನ ಮುರಿಯೋವರೆಗೂ. ಮತ್ತೆ ಈ ಬಾರಿ ಎಲ್ರಿಗೂ ಗೊತ್ತಿತ್ತು ಇದು ಚುನಾವಣಾ ವರ್ಷ ಆಗಿದೆ ಮತ್ತು ಇವರು ಮಂಡಿಸ್ತಾ ಇರತಕ್ಕಂಥದ್ದು ಮಧ್ಯಂತರ ಬಜೆಟ್. ಹಾಗಾಗಿ ಬೇರೆ ಬೇರೆ ಚರ್ಚೆಗಳು ಸಾಮಾಜಿಕವಾಗಿ ಅಲ್ಲಿ ಇಲ್ಲಿ ಏನೇ ನಡೆದಿರ್ಬೋದು. ಕೆಲವು ಮಾಧ್ಯಮಗಳಂತೂ ಭರ್ಜರಿ ಗಿಫ್ಟ್ ಸಿಗುತ್ತೆ, ಭರ್ಜರಿ ಕೊಡುಗೆ ಕೊಡ್ತಾರೆ ನರೇಂದ್ರ ಮೋದಿ ಅಂತ ಎಲ್ಲ ಪ್ರಚಾರ ಆಗ್ತಾ ಇತ್ತು. ಆದ್ರೆ ಎಲ್ರಿಗೂ ಸ್ವಲ್ಪನಾದ್ರೂ ಆರ್ಥಿಕ ತಿಳುವಳಿಕೆ ಇದ್ದವರಿಗೆ ಅರ್ಥ ಆಗಿತ್ತು, ಇದು ಮಧ್ಯಂತರ ಬಜೆಟ್ ಆಗಿರೋದ್ರಿಂದ ಹೊಸ ಘೋಷಣೆಗಳನ್ನ, ಹೊಸ ಯೋಜನೆಗಳನ್ನ ಏನೂ ಮಾಡೋದಿಲ್ಲ ಅಂತ. ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮಧ್ಯಂತರ ಬಜೆಟ್ ಅಂತಂದ್ರೆ ಈ ಚುನಾವಣಾ ವರ್ಷದಲ್ಲಿ ಆ ಮಧ್ಯಂತರ ಬಜೆಟ್ ಅನ್ನ ಮಂಡಿಸಿ ಚುನಾವಣೆಯ ನಂತರ ಯಾವ ಸರ್ಕಾರ ಬರುತ್ತೋ, ಅದು ಈಗಿರೋ ಸರ್ಕಾರವೇ ಬರ್ಬೋದು ಅಥವಾ ಬೇರೆ ಸರ್ಕಾರವೇ ಬರ್ಬೋದು, ಅವರು ಮತ್ತೊಮ್ಮೆ ಬಜೆಟ್ ಅನ್ನ ಮಂಡಿಸ್ತಾರೆ ಮತ್ತು ಈಗಿರೋ ಬಜೆಟ್ ಅನ್ನ ರಿವ್ಯೂ ಮಾಡ್ತಾರೆ. ಆ ಸಂದರ್ಭದಲ್ಲಿ ಈ ಬಜೆಟ್ ನಲ್ಲಿ ಏನು ಅಲೋಕೇಶನ್ ಮಾಡಿರ್ತಾರೆ, ಎಷ್ಟು ಆಯವ್ಯಯವನ್ನು ಮಂಡಿಸಿರ್ತಾರೆ, ಅದರ ಮಿತಿಯಲ್ಲಿಯೇ ಅವರು ಇನ್ನೊಂದು ಯೋಜನೆಗಳನ್ನ ಅಥವಾ ಬೇರೆ ಬೇರೆ ಏನೋ ಕಾರ್ಯಕ್ರಮಗಳನ್ನ ಘೋಷಣೆ ಮಾಡ್ಬೋದೇ ಹೊರತು ಅವರು ಸಹ ಈ ಬಜೆಟ್ ಏನು ಮಧ್ಯಂತರ ಬಜೆಟ್ ಮಂಡನೆ ಆಗಿರುತ್ತೆ ಇದನ್ನ ಮೀರಿ ಮತ್ತೊಂದೇನೋ ಮಾಡ್ಲಿಕ್ಕೆ ಹೊಸ ಸರ್ಕಾರಕ್ಕೂ ಸಹ ಸಾಧ್ಯ ಇರೋದಿಲ್ಲ. ಹಾಗಾಗಿ ಈ ಬಾರಿ ಚುನಾವಣಾ ಬಜೆಟ್ ಅಂತ ಪ್ರಚಾರ ಆಗಿದ್ರು ಸಹ ಇದು ಚುನಾವಣಾ ಬಜೆಟ್ ಅಲ್ಲ, ಚುನಾವಣಾ ಬಜೆಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಚುನಾವಣೆ ಬಜೆಟ್ ಅಂತಂದ್ರೆ ಸಾಮಾನ್ಯವಾಗಿ ಜನಪ್ರಿಯ ಘೋಷಣೆಗಳನ್ನ ಮಾಡ್ಲಾಗತ್ತೆ, ಹೊಸ ಹೊಸ ಯೋಜನೆಗಳನ್ನ ಮತ್ತೆ ಜನರ ಕೈಗೆ ಕೆಲಸವನ್ನು ಅಥವಾ ಹಣವನ್ನು ಕೊಡ್ತಕ್ಕಂತ ಯೋಜನೆಗಳನ್ನ ಮತ್ತು ಸಾಮಾಜಿಕ ಭದ್ರತೆ ಯೋಜನೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ಘೋಷಣೆ ಮಾಡ್ಲಾಗತ್ತೆ. ಆ ತರದ ಯಾವುದನ್ನು ಸಹ ಈ ಬಾರಿಯ ಬಜೆಟ್ ನಲ್ಲಿ ಮಾಡಿಲ್ಲ. ಮತ್ತೆ ಏನು ಆದಾಯ ತೆರಿಗೆ ಮಿತಿ ಇದೆ, ಅದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಈ ಹಿಂದಿನ ಬಜೆಟ್ಗಳಲ್ಲಿ ಏನ್ ಮಾಡಿತ್ತೋ ಅದೇ ಆದಾಯ ತೆರಿಗೆ ಮಿತಿ ಈ ಬಾರಿಯ ಬಜೆಟ್ ನಲ್ಲಿ ಇದೆ, ಅದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಇನ್ನು ಹೊಸದಾಗಿ ಅಂತಂದ್ರೆ ಮುಂದಿನ 5 ವರ್ಷಗಳಲ್ಲಿ ಒಂದು ದೂರದೃಷ್ಟಿ ಯೋಜನೆಯನ್ನ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆ ಮಾಡಿದ್ದಾರೆ. ಮುಂದಿನ 5 ವರ್ಷದಲ್ಲಿ ಮನೆಗಳನ್ನ ನಿರ್ಮಾಣ ಮಾಡ್ತೇವೆ ಅಂತ ಹೇಳಿ 5 ವರ್ಷಗಳಲ್ಲಿ 100 ಕೋಟಿ ಮನೆ.
100 ಕೋಟಿ ಮನೆಗಳನ್ನ ಮುಂದಿನ 5 ವರ್ಷದಲ್ಲಿ ನಿರ್ಮಾಣ ಮಾಡ್ತೇವೆ ಅಂತಕ್ಕಂಥ ಒಂದು ದೂರದೃಷ್ಟಿ ಯೋಜನೆಯನ್ನ ಘೋಷಣೆ ಮಾಡಿದ್ರೆ ಇದು ಮುಂದಿನ 5 ವರ್ಷದ ಯೋಜನೆ ಇದು. ಆಮೇಲೆ ಇನ್ನ 300 ಯೂನಿಟ್ ವಿದ್ಯುತ್ ಅನ್ನ ಉಚಿತವಾಗಿ ಪಡೆಯಬಹುದು ಅನ್ನುವಂತ ಒಂದು ಸಲಹೆಯನ್ನು ಕೊಟ್ಟು, ಈ 300 ಯೂನಿಟ್ ವಿದ್ಯುತ್ ಅನ್ನ ಹೇಗೆ ಪಡೆಯಬಹುದು ಅಂತಂದ್ರೆ ನಿಮ್ಮ ಮನೆಯ ಮೇಲೆ ರೂಫ್ ಟಾಪ್ ನಲ್ಲಿ ಸೋಲಾರ್ ಅಳವಡಿಸಬಹುದು ಅಂತ ಹೇಳಿ, ಸೋಲಾರ್ ಅಳವಡಿಸುವ ಮೂಲಕ ವಿದ್ಯುತ್ ಅನ್ನ ಪಡೆಯಬಹುದು ಅಂತ ಹೇಳಿ. ಆದ್ರೆ ಇನ್ನು ಈಗ ಬಜೆಟ್ ನಲ್ಲಿ ಹೇಳಿರೋದು ಮಾತ್ರ ಇದು. ಈ ಬಜೆಟ್ ಅಲ್ಲಿ ಆಗಿರ್ತಕ್ಕಂಥ ಈ ಹೇಳಿಕೆಗೆ ಅಥವಾ ಈ ಘೋಷಣೆಗೆ ಒಂದು ಸರ್ಕಾರಿ ಆದೇಶ ಹೊರಬೀಳಬೇಕಾಗುತ್ತೆ. ಅದಾದ ಮೇಲೆ ಇವರು ಸೋಲಾರ್ ಅಂತ ಏನು ಅಳವಡಿಸಬಹುದು ನಿಮ್ಮ ಮನೆಯ ಮೇಲೆ ಅಂತ ಹೇಳಿದರೆ ಇದಕ್ಕೆ ಸರ್ಕಾರದ ನೆರವು ಹೇಗಿರುತ್ತೆ, ಅದು ಎಷ್ಟು ಪರ್ಸೆಂಟ್ ಇರುತ್ತೆ, ಅಥವಾ ಈ 300 ಯೂನಿಟ್ ಅನ್ನ ಯಾವ ಲೆಕ್ಕಾಚಾರದಲ್ಲಿ ಹೇಳಿದ್ರು, 300 ಯೂನಿಟ್ ಸಾಮರ್ಥ್ಯದ ಸೋಲಾರ್ ಅಳವಡಿಕೆಗೆ ಆ ಮನೆಯಲ್ಲಿ ಅವಕಾಶ ಇರುತ್ತಾ ಅಥವಾ ಅವಕಾಶ ಇಲ್ಲದೇ ಇದ್ರೆ ಏನ್ ಮಾಡ್ತಾರೆ, ಇವೆಲ್ಲವೂ ಸಹ ಸರ್ಕಾರದ ಗೈಡ್ಲೈನ್ಸ್ ಬಂದ ನಂತರ ಸ್ಪಷ್ಟವಾಗುವಂಥದ್ದು. ಈಗ ಬಜೆಟ್ ನಲ್ಲಿ ಕೇವಲ ಒಂದು ಹೇಳಿಕೆ ಮಾತ್ರ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಿ ಆದೇಶ ಹೊರಬೀಳಬೇಕಾಗಿದೆ. ಇನ್ನ ಬಹಳ ಪ್ರಮುಖವಾಗಿ ಯಾವುದೇ ವಿತ್ತ ಸಚಿವರು ಬಜೆಟ್ ಮಂಡನೆ ಸಂದರ್ಭದಲ್ಲಿ ತಮ್ಮ ಹಿಂದಿನ ಸರ್ಕಾರ ತಮ್ಮ ಹಿಂದಿನ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಸಾಧನೆಗಳನ್ನ ಹೇಳ್ಕೊತಾರೆ. ಏನೇನ್ ಕೆಲಸ ಮಾಡಿದ್ವಿ, ಯಾವ ಯೋಜನೆಗಳನ್ನ ಘೋಷಣೆ ಮಾಡಿದ್ವಿ, ಯಾವ್ಯಾವ ಕೆಲಸ ಮಾಡಿದ್ವಿ ಅಂತೇಳಿ. ಯಾಕಂದ್ರೆ ಇದು ಬಜೆಟ್ ಡಾಕ್ಯುಮೆಂಟ್ ಏನಿದೆ ಇದು ಬಹಳ ಮುಖ್ಯವಾದಂತಹ ಡಾಕ್ಯುಮೆಂಟ್. ಇದು ದಾಖಲೆಗಳಲ್ಲಿ ಹೋಗುತ್ತೆ ಮತ್ತೆ ಶಾಶ್ವತ ಉಳಿಯುತ್ತೆ. ಹಾಗಾಗಿ ಯಾವುದೇ ವಿತ್ತ ಸಚಿವರು ಹಿಂದಿನ ಅವಧಿಯ ಕಾರ್ಯಕ್ರಮಗಳನ್ನ ಹೇಳ್ತಾರೆ. ಅದರಂತೆ ನಿರ್ಮಲಾ ಸೀತಾರಾಮನ್ ಅವರು ಸಹ ಹಿಂದಿನ 5 ವರ್ಷದ ಅವಧಿ ಮತ್ತೆ ಅದಕ್ಕಿಂತ ಹಿಂದಿನ ಅವಧಿಯ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದ ಸಾಧನೆಗಳನ್ನು ಸಹ ಅವರು ಈ ಬಜೆಟ್ ನಲ್ಲಿ ಹೇಳಿದ್ದಾರೆ. G20 ಶೃಂಗಸಭೆಯನ್ನ ಮಾಡಿದ್ದಾಗಿರ್ಬೋದು, ಆಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡಿದ್ದಾಗಿರ್ಬೋದು, ಆಮೇಲೆ ಮಹಿಳೆಯರ ಸರಾಸರಿ ಆದಾಯವನ್ನು ನಾವು ಹೆಚ್ಚಳ ಮಾಡಿದ್ದೇವೆ, ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರಿಗೆ ಅವರಿಗೆ ಉದ್ಯಮವನ್ನು ಸ್ಥಾಪನೆ ಮಾಡ್ಲಿಕ್ಕೆ ಸಹಾಯ ಮಾಡಿದ್ದೇವೆ, ಹೀಗಾಗಿ ಮಹಿಳೆಯರ ಆದಾಯ ಹೆಚ್ಚಾಗಿದೆ ಅಂತೇಳಿ. ಮತ್ತೆ ಮಹಿಳೆಯರು ಏನು ಉಳಿತಾಯ ಮಾಡ್ತಾರೆ, ಆ ಹಣ ಉಳಿತಾಯ, ಅದಕ್ಕೆ ಕೊಟ್ಟಂತ ಸೌಲಭ್ಯಗಳನ್ನು ಅವರು ಸಹ ಪ್ರಸ್ತಾಪ ಮಾಡಿದ್ದಾರೆ. ಇನ್ನ 34 ಕೋಟಿ ಮಹಿಳೆಯರಿಗೆ ಮುದ್ರಾ ಸಾಲ ಕೊಟ್ಟಿದ್ದನ್ನ ಅವರು ಹೇಳಿದ್ದಾರೆ. ಇನ್ನು ಬೇರೆ ಬೇರೆ ರೈತರಿಗೆ ಕೊಟ್ಟಂತ ಯೋಜನೆಗಳು, 4 ಕೋಟಿ ರೈತರಿಗೆ PM Fasal Bima ಯೋಜನೆಯನ್ನು ಕೊಟ್ಟಿರೋದು, 78 ಲಕ್ಷ ಬೀದಿ ಬದಿ ವ್ಯಾಪಾರಿಗಳಿಗೆ ಹಣಕಾಸು ಸಹಾಯವನ್ನ ಮಾಡಿರೋದು, ಬುಡಕಟ್ಟು ಯೋಜನೆಗಳನ್ನ ಜನರಿಗೆ ತಲುಪಿಸಿರೋದು, ಮತ್ತು 2269 ಈ ಮಾರ್ಕೆಟ್ಗಳನ್ನ ಸ್ಥಾಪನೆ ಮಾಡಿ ಈ ಮೂಲಕ ರೈತರಿಗೆ ನಾವು ನೆರವಾಗಿದ್ದೀವಿ ಅನ್ನುವಂತ ಮಾತನ್ನ ಈ ಹಿಂದಿನ ಸರ್ಕಾರ ಮಾಡಿರ್ತಕ್ಕಂಥ ಸಾಧನೆಗಳನ್ನ ಅವರು ಹೇಳಿದ್ದಾರೆ. ಇನ್ನು 25 ಕೋಟಿ ಜನ ಬಡತನ ರೇಖೆಯಿಂದ ಹೊರ ಬಂದಿದ್ದಾರೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಆಮೇಲೆ ಭಾರತದ GDP ಸಹ ಹೆಚ್ಚಾಗಿದೆ ಅಂತ ಹೇಳಿದ್ದಾರೆ. ಪರ್ ಕ್ಯಾಪಿಟಲ್ ಇನ್ಕಮ್ ಅಲ್ಲಿ ವೃದ್ಧಿಯಾಗಿದೆ ಅನ್ನುವಂತ ಮಾತು ಹೇಳಿದ್ದಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಿದೆ. GDPಯನ್ನ ಅಳೆಯುವಂತ ಮಾನದಂಡ ಬದಲಾಗಿರೋದ್ರಿಂದ GDP ಹೆಚ್ಚಾಗಿದೆ ಅನ್ನುವಂತ ಚರ್ಚೆ ಇದೆ.
ಈಗ ಈ ಹಿಂದೆ 10 ವರ್ಷದ ಹಿಂದೆ ಅಥವಾ 15 ವರ್ಷ 20 ವರ್ಷದ ಹಿಂದೆ GDPಯನ್ನ ಯಾವ ಮಾನದಂಡ ಅಳೆಯಲಾಗಿತ್ತು, ಆ ಮಾನದಂಡವನ್ನೇ ಬದಲಿಸಿದ್ರಿಂದ GDPಯು ಸಹ ಬದಲಾಗಿದೆ. ಹಾಗಾಗಿ ಗ್ರೋತ್ ಕಂಡಿದೆ ಅಂತ ಹೇಳಿ ಒಂದು ಮಾತನ್ನು ಹೇಳ್ತಾರೆ. ಆದ್ರೆ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ 8% ಇದ್ದಂತ GDP ಈಗ 5%, 5.5% ಆಸ್ಪಾಸ್ ಇರೋದು ಸುಳ್ಳೇನಲ್ಲ. ಆದ್ರೆ ಭಾರತದ ಜನಸಂಖ್ಯೆ ಈಗ ವಿಶ್ವದಲ್ಲೇ ನಂಬರ್ 1 ಆಗಿದೆ. ಹೀಗಾಗಿ GDPಯಲ್ಲಿ ಏರಿಕೆ. ಮತ್ತೆ ಇನ್ನೊಂದು, ಪ್ರಪಂಚದ 5ನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಹೊರಹೊಮ್ಮಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದನ್ನ ಪರೋಕ್ಷವಾಗಿ ಮತ್ತು ನೇರವಾಗಿ ಮತ್ತೆ ಕೆಲವರು ಪ್ರತ್ಯಕ್ಷವಾಗಿ ನಿರ್ಮಲಾ ಸೀತಾರಾಮನ್ ಅವರು ಸಹ ಅದನ್ನ ಹೇಳಿದ್ದಾರೆ, ಭಾರತ ವಿಶ್ವದ 5ನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿದೆ ಅಂತೇಳಿ. ಆದ್ರೆ ಆರ್ಥಿಕ ಶಕ್ತಿಯಾಗಿದೆ ಅಂತಂದ್ರೆ ಅದು ಈ ಕೇವಲ ಒಂದು 5 ವರ್ಷದಲ್ಲಾಯ್ತು, 8 ವರ್ಷದಲ್ಲಾಯ್ತು ಅಂತ ಹೇಳಲಿಕ್ಕಾಗಲ್ಲ. ನಿರಂತರವಾಗಿ ಭಾರತದ ಆರ್ಥಿಕ ನೀತಿಗಳೇನಿದಾವೆ, ಆ ಆರ್ಥಿಕ ನೀತಿಗಳು ಇವತ್ತು ಈ ಭಾರತವನ್ನ ಈ ಸ್ಥಿತಿಗೆ ತಂದಿದ್ದಾವೆ ಅಂತ ಹೇಳ್ಬೋದೇ ಹೊರತು ಈಗ 5 ವರ್ಷದಲ್ಲಿ ಏನೋ ಒಂದು ಮ್ಯಾಜಿಕ್ ಆಗಿ ಭಾರತ 5ನೇ ಸ್ಥಾನಕ್ಕೆ ಬಂತು, ಆರ್ಥಿಕ ಶಕ್ತಿ ಆಯ್ತು ಅಂತ ಹೇಳೋಕೆ ಆಗೋದಿಲ್ಲ. ಈಗ 10 ಟ್ರಿಲಿಯನ್ ಎಕಾನಮಿಯನ್ನ ರೀಚ್ ಆಗಬೇಕು ಅನ್ನುವಂತ ಗುರಿ ಏನಿತ್ತು, ಆ 10 ಟ್ರಿಲಿಯನ್ ಎಕಾನಮಿಯನ್ನ ಯಾವಾಗ ರೀಚ್ ಮಾಡ್ತೀವಿ ಅನ್ನೋದನ್ನ ಒಂದು ಈ ಬಜೆಟ್ ನಲ್ಲಿ ಅಲ್ಲದೆ ಇದ್ರು ಹಿಂದೆಲೂ ಸಹ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ಮತ್ತೆ ನಿರ್ಮಲಾ ಸೀತಾರಾಮನ್ ಅವರು ಹೇಳಿ 10 ಟ್ರಿಲಿಯನ್ ರೀಚ್ ಆಗಬೇಕು ಅಂತೇಳಿ. ಆದ್ರೆ ಬೇರೆ ದೇಶಗಳು ಈಗ 60 ಟ್ರಿಲಿಯನ್, 80 ಟ್ರಿಲಿಯನ್ ಎಲ್ಲ ಹೋಗಿದಾವೆ. ಭಾರತ 10 ಟ್ರಿಲಿಯನ್ಗೆನೆ ಈಗ ಪ್ರಪಂಚದ 5ನೇ ಆರ್ಥಿಕ ದೊಡ್ಡ ಶಕ್ತಿಯಾಗಿದೆ. ಈ ನಿಟ್ಟಿನಲ್ಲಿ ಮುಂದುವರಿಯಕ್ಕೆ ಇದುವರೆಗೂ ಭಾರತವನ್ನು ಆಳಿದಂತ ಎಲ್ಲಾ ಪ್ರಧಾನಿಗಳು ಮತ್ತೆ ಎಲ್ಲಾ ವಿತ್ತ ಸಚಿವರು ಸಹ ಅವರ ಪಾಲುದಾರಿಕೆ ಇದ್ದೇ ಇರುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ಈ ಬಾರಿಯ ಬಜೆಟ್ ಅನ್ನ ನೋಡಿದ್ರೆ ತುಂಬಾ ನಿರೀಕ್ಷೆ ಇಲ್ಲದೆ ಇರತಕ್ಕಂಥ ಬಜೆಟ್. ಆದ್ರೆ ಇರುವಂತದ್ರಲ್ಲಿ ಏನ್ ಮಾಡ್ಬೋದು ಅನ್ನೋದನ್ನ ಒಂದು ಆ ಮಿತಿಯಲ್ಲೇ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆ ಮಾಡಿದ್ದಾರೆ. ಇನ್ನ ಏನು ರೈಲ್ವೆ, ಮೊದಲು ರೈಲ್ವೆ ಬಜೆಟ್ ಬೇರೆ ಆಗ್ತಿತ್ತು ಮತ್ತೆ ಸಾಮಾನ್ಯ ಬಜೆಟ್ ಬೇರೆ ಆಗ್ತಿತ್ತು. ಆದ್ರೆ ಹಲವು ವರ್ಷಗಳಿಂದ ಎರಡು ಬಜೆಟ್ಗಳು ಒಟ್ಟಿಗೆ ಆಗ್ತಾ ಇದೆ. ಹಾಗಾಗಿ ರೈಲ್ವೆ ಕ್ಷೇತ್ರದಲ್ಲಿ ಏನಾದ್ರೂ ಹೊಸದು ಸಿಗ್ಬೋದಾ ಅಂತಂದ್ರೆ ಅಲ್ಲಿ ಕೆಲವು ಬೋಗಿಗಳನ್ನ ನವೀಕರಣ ಮಾಡೋದು ಬಿಟ್ಟು ಅಲ್ಲಿ ಹೊಸತೇನು ಸಿಕ್ಕಿಲ್ಲ. ಮತ್ತೆ ಕರ್ನಾಟಕದ ದೃಷ್ಟಿಯಿಂದ ಹೇಳೋದಾದ್ರೆ ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ರು. ಅಂದ್ರೆ ಪ್ರತಿ ಬಾರಿ ಬಜೆಟ್ ನಲ್ಲಿ ನಮ್ಗೆ ಇಂಥದ್ದಾಗಬೇಕು ಅಂತದಾಗಬೇಕು ಅನ್ನುವಂತ ಏನ್ ಚರ್ಚೆಗಳಿತ್ತು, ಈ ಬಾರಿಯ ಬಜೆಟ್ ಸಂದರ್ಭದಲ್ಲೂ ಸಹ ಅದೇ ಚರ್ಚೆಗಳಿತ್ತು. ಇನ್ನು ಭದ್ರಾ ಮೇಲ್ದಂಡೆ ಯೋಜನೆ ಏನಿದೆ ಅದನ್ನ ರಾಷ್ಟ್ರೀಯ ಯೋಜನೆ ಅಂತ ಹೇಳಿ ಘೋಷಣೆ ಮಾಡಿ ಅದಕ್ಕೆ ಸೂಕ್ತವಾದ ಅನುದಾನವನ್ನ ಕೊಟ್ಟಿದ್ದಿಲ್ಲ. ಈ ಬಾರಿ ಅದ್ರ ಬಗ್ಗೆ ಪ್ರಸ್ತಾಪವೇ ಇಲ್ಲ. ಇನ್ನ ಕರ್ನಾಟಕದಲ್ಲಿ ಆಗ್ಬೇಕಾದಂತ ಸುಮಾರು ರೈಲು ಮಾರ್ಗಗಳಿದ್ದು ಮತ್ತೆ shivamogga ಕ್ಕೆ ಮತ್ತೆ ಮಲೆನಾಡಿಗೆ ಬಹಳ ಮುಖ್ಯವಾದಂತ shivamogga ಶಿಕಾರಿಪುರ ರಾಣೆಬೆನ್ನೂರು ರೈಲು ಮಾರ್ಗ, ಹಿರೇಕೆರೂರು ರೈಲು ಮಾರ್ಗ ಆಗಿರ್ಬೋದು, ಅಥವಾ ತಾಳಗುಪ್ಪ ಸಿರ್ಸಿ ಹುಬ್ಳಿ ರೈಲು ಮಾರ್ಗ ಆಗಿರ್ಬೋದು, ಇವೆಲ್ಲ ಸಮೀಕ್ಷೆ ಆಗಿದೆ. ಇದಕ್ಕೆ ಅನುದಾನ ಘೋಷಣೆ ಮಾಡ್ಬೋದಾ ಅನ್ನುವಂತ ಒಂದು ಏನು ನಿರೀಕ್ಷೆ ಇತ್ತು, ಅದು ಸಹ ಆಗಿಲ್ಲ. ಹಾಗಾಗಿ ಈ ತರದ್ ಯಾವ್ದನ್ನು ಮಾಡ್ಲಿಕ್ಕೆ ಸಾಧ್ಯ ಇದ್ದಿಲ್ಲ ಈ ಮಧ್ಯಂತರ ಬಜೆಟ್ ನಲ್ಲಿ. ಕೇವಲ ಹಣವನ್ನ ಆಯಾ ಇಲಾಖೆಗಳಿಗೆ, ಇಲಾಖೆ ಸಚಿವಾಲಯಗಳಿಗೆ ಮತ್ತೆ ಆ ಕಾರ್ಯಕ್ರಮಗಳಿಗೆ ಹಣವನ್ನು ನಿಗದಿ ಮಾಡಬಹುದೇ ಹೊರತು ಇನ್ನು ಹೊಸದೇನೂ ಮಾಡೋಕ್ ಸಾಧ್ಯ ಇದ್ದಿಲ್ಲ. ಈ ರೈಲ್ವೆ ಇಲಾಖೆಗೆ ಇಷ್ಟು ಅನುದಾನ ಅನ್ನುವಂತ ನಿಗದಿ ಮಾಡ್ಬೋದು, ಆದ್ರೆ ಇಂತಿಂತ ಯೋಜನೆಗಳಿಗೆ ಅನುದಾನ ಅಂತ ಹೇಳಿ ಹೇಳೋದು ಕಷ್ಟ ಆಗುತ್ತೆ. ಯಾಕಂದ್ರೆ ಮುಂಬರುವ ಸರ್ಕಾರ ಅದು ಯಾರದೇ ಸರ್ಕಾರ ಆಗಿರ್ಲಿ, ಬಿಜೆಪಿ ಸರ್ಕಾರವಾಗಿ, NDA ಸರ್ಕಾರವೇ ಆಗಿರ್ಲಿ ಅಥವಾ ಇಂಡಿಯಾ ಸರ್ಕಾರವಾಗಿರ್ಲಿ, ಯಾವುದೇ ಆಗಿರ್ಲಿ, ಆ ಸರ್ಕಾರದ ಜವಾಬ್ದಾರಿ ಆಗಿರುತ್ತೆ ಈ ಬಜೆಟ್ ಅನ್ನ ಅನುಷ್ಠಾನ ಮಾಡುವಂಥದ್ದು. ಬಜೆಟ್ ಅನ್ನ ಈಗ ಘೋಷಣೆ ಮಾಡುವಂತ ಬಜೆಟ್ ಏನಿದೆ ಇದು 2024 ಏಪ್ರಿಲ್ 1ರಿಂದ 2025 ಮಾರ್ಚ್ 31ರವರೆಗೆ ಮಾಡಬಹುದಂತ ಕೆಲಸ ಮತ್ತೆ ಬಳಕೆ ಆಗಬಹುದಂತ ಅನುದಾನದ ಬಗ್ಗೆ ಮಾಡುವಂತ ಬಜೆಟ್ ಇದು. ಹಾಗಾಗಿ ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಸರ್ಕಾರ ಅದನ್ನ ಅನುಷ್ಠಾನ ಮಾಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಇರುವಂತ ಮಿತಿಯಲ್ಲಿಯೇ ಒಂದಿಷ್ಟು ಹೊಸ ಯೋಜನೆಗಳನ್ನ ಅಥವಾ ಹೊಸ ಸುಧಾರಣೆಗಳನ್ನ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆ ಮಾಡಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ತಮ್ಮ ಸರ್ಕಾರದ ಹಿಂದಿನ ಅವಧಿಯ ಸಾಧನೆಗಳನ್ನ ಹೇಳಲಿಕ್ಕೆ ಈ ಅವಕಾಶವನ್ನು ತುಂಬಾ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು ನಯನ.
ಓಕೆ, ಇನ್ನು ಏನು ಆದಾಯ ತೆರಿಗೆ ಅಂದ್ರೆ 7 ಲಕ್ಷದ ಮಿತಿ ಇದೆ, ಅದು ಸ್ವಲ್ಪ ಹೆಚ್ಚಾಗ್ಬೋದೇನೋ ಅಂತ ಇಡೀ ರಾಜ್ಯದ ಜನರಾಗಿರ್ಬೋದು, ದೇಶದ ಜನರಾಗಿರ್ಬೋದು ಕಾಯ್ತಾ ಇದ್ರು. ಅಂದ್ರೆ ಮುಂಬರುವಂತ ಲೋಕಸಭೆ ಚುನಾವಣೆ ಹೊಸಿಲಿನಲ್ಲಿ ಏನಾದ್ರೂ ಒಂದು ಗಿಫ್ಟ್ ಅನ್ನ ಕೇಂದ್ರ ಜನಗಳಿಗೆ ಕೊಡ್ಬೋದು ಅನ್ನುವಂತ ನಿರೀಕ್ಷೆ ಇತ್ತು. ಆದ್ರೆ ಅದನ್ನು ಕೂಡ ಈ ಬಾರಿ ಹೆಚ್ಚಳ ಮಾಡಿಲ್ಲ. ಈ ಬಗ್ಗೆ ಏನ್ ಹೇಳ್ತೀರಾ?
ನಯನ, 7 ಲಕ್ಷ ಆದಾಯ ಇರುವವರಿಗೆ ಯಾವುದೇ ತೆರಿಗೆ ಇಲ್ಲ. ಇದು ಈ ಹಿಂದಿನ ಬಜೆಟ್ ಅಲ್ಲಿ ಘೋಷಣೆ ಆಗಿತ್ತು. ಮತ್ತೆ ಆದಾಯ ತೆರಿಗೆ ನೀತಿಯಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಅದನ್ನ ನಿರ್ಮಲಾ ಸೀತಾರಾಮನ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. 7 ಲಕ್ಷ ಆದಾಯ ಮಿತಿ ಏನಿದೆ ಇದು ಜಾಸ್ತಿ ಆಗುತ್ತಾ ಅನ್ನುವಂಥ ನಿರೀಕ್ಷೆ ಇದ್ದಿದ್ದು ಸಹಜ ಜನರಲ್ಲಿ. ಯಾಕಂದ್ರೆ ಪ್ರತಿ ವರ್ಷ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ್ತಾ ಇತ್ತು. ಒಂದು ಸಂದರ್ಭದಲ್ಲಿ 1 ಲಕ್ಷ ಇತ್ತು, 1.5 ಲಕ್ಷ ಇತ್ತು, ಈಗ ಅದು 7 ಲಕ್ಷದವರೆಗೆ ಬಂದಿದೆ ಅಂತಂದ್ರೆ ಸ್ವಲ್ಪನಾದ್ರೂ ಹೆಚ್ಚಾಗ್ಬೋದಾ ಅನ್ನುವಂಥ ನಿರೀಕ್ಷೆ ಸಹಜವಾಗಿಯೇ ಇತ್ತು. ಆದ್ರೆ ಸ್ಪಷ್ಟವಾಗಿತ್ತು ಅದನ್ನ ಮಾಡಲ್ಲ, ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಈಗ ವಾಣಿಜ್ಯ ಸಂಘದ ರಾಜ್ಯಾಧ್ಯಕ್ಷರು ಸಹ ಇದೇ ಮಾತನ್ನ ಹೇಳಿದ್ರು, ನಾವ್ ಯಾವುದೂ ಹೊಸದನ್ನ ನಿರೀಕ್ಷೆ ಮಾಡ್ತಾ ಇಲ್ಲ ಈ ಬಾರಿಯ ಬಜೆಟ್ ನಲ್ಲಿ ಅಂತೇಳಿ. ಯಾಕಂದ್ರೆ ಸ್ಪಷ್ಟವಾಗಿತ್ತು ಹೊಸದನ್ನ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಹಾಗಾಗಿ ಜನಪ್ರಿಯ ಘೋಷಣೆಗಳಿಂದ ಈ ಬಾರಿಯ ಬಜೆಟ್ ಹೊರತಾಗಿದೆ. ಮುಂಬರುವ 5 ವರ್ಷದ ದೃಷ್ಟಿಕೋನವನ್ನು ಇಟ್ಕೊಂಡು ಮತ್ತೆ ಮುಂದೆ ಬರ್ತಕ್ಕಂಥ ಸರ್ಕಾರ ಇವ್ರದೇ ಆಗಿರ್ಬೋದು ಬೇರೆದೇ ಆಗಿರ್ಬೋದು, ಆ ಸರ್ಕಾರ ಹೆಚ್ಚು ಫ್ಲೆಕ್ಸಿಬಲ್ ಆಗಿ ಕೆಲಸ ಮಾಡ್ಲಿಕ್ಕೆ ಅವಕಾಶವನ್ನ ಅಲ್ಲಿ ಇಟ್ಟು ಈ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಹಾಗಾಗಿ ಆದಾಯ ಮಿತಿಯಲ್ಲಿ ಯಾವುದೇ ಹೆಚ್ಚಳವನ್ನಾಗ್ಲಿ ಸರ್ಕಾರ ಈ ಬಜೆಟ್ ನಲ್ಲಿ ಘೋಷಣೆ ಮಾಡಿಲ್ಲ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.